ಚಾಮರಾಜನಗರ ಜಿಲ್ಲೆಯ ಕೋಟೆಗೆರೆ, ಮೂಕಹಳ್ಳಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸಲಾಯಿತು. ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಯೋಜನೆಗಳ ಮಾಹಿತಿ ನೀಡಿ ಅರ್ಹ ಫಲಾನುಭವಿಗಳಿಗೆ ಸ್ಥಳದಲ್ಲೇ ನೋಂದಣಿ ಮಾಡಿಸಿದರು.
ನಿಮ್ಮ ನ್ಯಾಮಿನಿಗೆ ವರ್ಷಕ್ಕೆ 20 ರೂಪಾಯಿ ನಿಮ್ಮ ಅಕೌಂಟಲ್ಲಿ ಕಟ್ಟಾಗುತ್ತೆ. ಅದು ಕಟ್ಟಾದ್ರೆ ನಿಮ್ಗೆ ಮನೇಲಿ ಯಾರೋ ಓಡಾಡ್ತಿದ್ದೀರಾ, ಆನೆ ಚಿರತೆಗಳೆಲ್ಲ ಇರ್ತದೆ ಅಲ್ಲಿ, ಅದು ದಾಳಿ ಮಾಡುತ್ತೆ ಅಂತ ಹೇಳ್ಕೊಳ್ಳಿ ನಿಮ್ಗೆ, ಅದು ಆಕ್ಸಿಡೆಂಟ್ ಕೇಸೇ ಆಗುತ್ತೆ ಅದು. ಅದನ್ನ ನೀವು ಮಾಡಿಸಿದ್ದೆ ಆದ್ರೆ, ಯಾವ್ದು ಆನೆ ಗೀನೆ ಅಥವಾ ಯಾವ್ದಾದ್ರು ದಾಳಿ ಮಾಡಿ ಅಥವಾ ನಮ್ಗೇನಾದ್ರು ಡೆತ್ ಆಗುವ ಅಥವಾ ಕೈಗೆ ಅಥವಾ ಕಾಲು ಏನಾದ್ರು ಮುರಿದ್ರೆ ಅದು ನಾವೇನೋ ಡೆತ್ ಆದ್ರೆ ನಮ್ಮನ್ನ ನ್ಯಾಮಿನಿ ಮಾಡಿರ್ತೀವಲ್ಲ,
ಎಸ್ಬಿಐ ಬ್ಯಾಂಕ್ ಸಿಬ್ಬಂದಿ ಪ್ರಕಾಶ್, ಕೇಂದ್ರ ಸರ್ಕಾರ ಜನತೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದೆ.
ಅವ್ರಿಗೆ ನಿಮ್ಮವರೇ ಇದಾರೆ, ನಿಮ್ಗೆ ಬ್ಯಾಂಕ್ ಹೋಗ್ಬಿಟ್ಟು 430 ರೂಪಾಯಿ ಇನ್ಶೂರೆನ್ಸ್ ಮಾಡಿಸಿ ಅಂದ್ರೆ ಯಾರು ಮಾಡಿಸಿಲ್ಲ.
ಅರ್ಹ ಫಲಾನುಭವಿಗಳು ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ದಯವಿಟ್ಟು 430 ರೂಪಾಯಿ ಇನ್ಶೂರೆನ್ಸ್ ನ ಎಲ್ಲರೂ ಮಾಡಿಸ್ಬೇಕು. ನೀವು ನಿಮ್ಮ ಮನೆಯವರು ಎಲ್ಲರಿಗೂ ಹೋಗಿ ನಿಮ್ಮ ಮಕ್ಕಳಿಗೂ ಮಾಡಿಸಿ, ನೀವು ಮಾಡಿಸಿ.
ನಮ್ಮ ಬ್ಯಾಂಕ್ ಮೂಲಕ ಕೊಡ್ತಾ ಇರುವಂತದ್ದು ಇದುವರೆಗೆ
ಎಸ್ಬಿಐ ಬ್ಯಾಂಕಿನ ಉಪವ್ಯವಸ್ಥಾಪಕ ಉದಯ್ ವಾತ್ಸ, ಕೇಂದ್ರದ ಜನೋಪಯೋಗಿ ಯೋಜನೆಗಳಾದ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮೆ, ಸುರಕ್ಷಾ ಭೀಮಾ ವಿಮಾ ಯೋಜನೆಗಳು ಸೇರಿದಂತೆ ಹಲವು ಯೋಜನೆಗಳು ಜನರ ಬದುಕಿಗೆ ನೆರವಾಗುತ್ತಿವೆ ಎಂದು ಮಾಹಿತಿ ನೀಡಿದರು.
20 ರೂಪಾಯಿ, 2 ರೂಪಾಯಿ, 12 ರೂಪಾಯಿ, 200 ರೂಪಾಯಿ ಇಲ್ಲ, 2 ಲಕ್ಷ ತನಕ ಇನ್ಶೂರೆನ್ಸ್ ಮಾಡ್ತಾರೆ. ಯಾವುದೇ ಇನ್ಶೂರೆನ್ಸ್ ಕಂಪನಿ ಕೂಡ ತಿಂಗಳಿಗೆ 1 ರೂಪಾಯಿ ಅಂತ ಇನ್ಶೂರೆನ್ಸ್ ಯಾವ ಕಂಪನಿ ಕೂಡ ಕೊಡಲ್ಲ. ಬ್ಯಾಂಕ್ ಮೂಲಕನೂ ನಮಗೆ ಇನ್ಶೂರೆನ್ಸ್ಗಳಿದಾವೆ, ಬ್ಯಾಂಕ್ ಮೂಲಕ ಇನ್ಶೂರೆನ್ಸ್ಗಳು ಇದೆ. ನಾವು 2 ಲಕ್ಷ ಕೊಡ್ಬೇಕಾದ್ರೆ ನಾವು 5,000 ರೂಪಾಯಿ, 10,000 ರೂಪಾಯಿ ತಗೊಳ್ತೇವೆ.